ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಅಂತ?
ಗೌತಮಿ ಚೆನ್ನಾಗ್ ಆಡ್ತಾಳೆ.
ಗೌತಮಿಯಾ? ಓಕೆ, ಹುಡುಗರಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ?
ಹನುಮಂತ ಚೆನ್ನಾಗ್ ಆಡ್ತಾನೆ.
ಹನುಮಂತ ಚೆನ್ನಾಗಿ ಆಡ್ತಾರೆ.
ಹನುಮಂತ ಟಾಪ್ 2 ಅಲ್ಲಿ ಬರ್ತಾನೆ.
ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಐಶ್ವರ್ಯ.
ಚೆನ್ನಾಗಿ ಆಡಲ್ವಾ?
ಚೆನ್ನಾಗ್ ಆಡಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರು ಬರ್ಬೋದು, ಯಾರು ವಿನ್ ಆಗ್ಬೇಕು?
ಹನುಮಂತ ವಿನ್ ಆಗ್ಬೇಕು.
ಟಾಪ್ 2 ಅಲ್ಲಿ ಗೌತಮಿ ಬಂದ್ರೆ ಓಕೆ.
ಗೌತಮಿ ವಿನ್ ಆಗೋದು?
ಹನುಮಂತ.
ಹನುಮಂತ.
ಹನುಮಂತ ವಿನ್ ಆಗ್ಬೇಕಾ? Thank you bro. Bigg Boss ನೋಡ್ತೀರಾ?
ಹೋ ಬ್ರೋ.
ಯಾರು ಇಷ್ಟ ಆಗ್ತಾರೆ?
ಹನುಮಂತಪ್ಪ.
ಹನುಮಂತು.
ಹಾಂ.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ ಅಂತ?
ಅವ್ರು ಚೆನ್ನಾಗಿ ಆಡ್ತಾರೆ, ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ, ಅದಕ್ಕೋಸ್ಕರ ಇಷ್ಟ ಆಯ್ತಾರೆ.
ಓಕೆ, ಅವ್ರು ತುಂಬಾ ಮುಗ್ಧ ಅಂತಾರಲ್ಲ ಬ್ರೋ, ಅದಕ್ಕೆ ಏನ್ ಹೇಳ್ತೀರಾ?
ಅವರು ಮುದ್ದತೆ ಅಷ್ಟೊಂದು ಇಲ್ಲ, ಅಷ್ಟೊಂದು ಕಾಣಿಸೋದಿಲ್ಲ, ಚೆನ್ನಾಗಿ ಆಡ್ತಾರೆ ಒಟ್ಟಿನಲ್ಲಿ.
ಚೆನ್ನಾಗಿ ಒಟ್ಟಿನಲ್ಲಿ ಚೆನ್ನಾಗಿ ಆಡ್ತಾರೆ ಅಂತೀರಾ?
ಚೆನ್ನಾಗಿ ಆಡ್ತಾರೆ. ಮುದ್ದತೆ ಇದ್ರೂ ಎಲ್ಲೆಲ್ಲೇ ಹೆಂಗ್ ಹೆಂಗ್ ಆಡ್ಬೇಕಂತ ಅವ್ರಿಗೂ ಗೊತ್ತು, ಆಡ್ತಾರೆ. ಅವ್ರ ಕಡೆಗೆ ಸಪೋರ್ಟ್ ಇರುತ್ತೆ.
ಓಕೆ, ಈ ಸರಿ ಯಾರು ವಿನ್ ಆಗ್ಬೋದು ಅಂತೀರಾ?
ಹನುಮಂತು.
ಹನುಮಂತನೇ. ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಅವರೇ ವಿನ್ ಆಗ್ಬೇಕು ಅಂತ.
ಹಾಗೆ.
ಹಾ.
ಬನ್ನಿ ಬ್ರೋ. ಓಕೆ, ಈ ಸೀಸನ್ ಅಲ್ಲಿ ಕ್ಯೂಟ್ ಕ್ಯೂಟ್ ಆಗಿರೋದಂದ್ರೆ ಯಾರು? ಕ್ಯೂಟ್ ಆಗಿರೋ ಹುಡುಗಿ ಅಂದ್ರೆ ಯಾರು?
ಭವ್ಯ.
ಭವ್ಯ ಚೆನ್ನಾಗಿದ್ದಾರ ಭವ್ಯ?
ಹ್ಞೂ, ಚೆನ್ನಾಗವ್ರೆ ನೋಡಕ್ಕೆ.
ಓಕೆ, ತುಂಬಾ ಸ್ಟ್ರಾಂಗ್ ಆಗಿರೋದಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಹನುಮಂತು.
ಹನುಮಂತು ಅಂದ್ರೆ ಈ ಸೀಸನ್ ಅವರೇ ಹೊಡಿತಾರ ಅಂತೀರಾ ಅಥವಾ ಹೇಗೆ?
ಓ, ಪಕ್ಕ ಹೊಡಿತಾರೆ ಅಂತ ಅನ್ಕೊಂಡಿದೀವಿ, ಏನಾಗುತ್ತೆ ನೋಡ್ಬೇಕು.
ಓಕೆ, ಅಂದ್ರೆ ಅವರು ಗೇಮ್ ಅನ್ನ ಚೆನ್ನಾಗಿ ಆಡ್ತಾರ ಅಂತ, ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತಾರ?
ಜನ ಇನ್ನು ಚೆನ್ನಾಗಿ ಆಡ್ತಾರೆ ಗೇಮ್ಸ್. ಹಾ, ಅರ್ಥ ಮಾಡ್ಕೊಂಡವ್ರು.
ಓಕೆ, ಅವ್ರ ಜೊತೆಗೆ ಧನರಾಜ್ ಎಲ್ಲ ಇರ್ತಾರೆ, ಅವ್ರ ಕಾಂಬಿನೇಷನ್ ಹೇಗಿರುತ್ತೆ ಅಂತ?
ಅವ್ರ ಫ್ರೆಂಡ್ಶಿಪ್ ಒಳ್ಳೆ ಚೆನ್ನಾಗಿ ಬಂದೈತೆ, ಚೆನ್ನಾಗೈತೆ, ಆಡ್ತಾರೆ. ಫ್ರೆಂಡ್ಶಿಪ್ ಅಂದ್ರೆ ಹಂಗೆ ಇರಬೇಕು, ಅದನ್ನ ನೋಡಕ್ ಇಷ್ಟಪಡ್ತೀನಿ.
ಯಾಕಂದ್ರೆ ಅವರು ಉತ್ತರ ಕರ್ನಾಟಕ, ಇವರು ದಕ್ಷಿಣ ಕನ್ನಡ,
ಅವ್ರದ್ದು ಒಂದೊಂದು ಭಾಷೆ ಬೇರೆ ಬೇರೆ ಥರ ಇರುತ್ತೆ. ಅವರು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತಾರೆ, ಇವರು ಮಂಗಳೂರು ಉಡುಪಿ ಥರ ಭಾಷೆ ಬೇರೆ ಥರ ಮಾತಾಡ್ತಾರೆ.
ಮಂಗಳೂರು ಭಾಷೆ. ಹಾಗಾಗಿ ನೋಡಕ್ ಚೆನ್ನಾಗಿರ್ತಂತೀರಾ ಏನಂತೀರಾ?
ಅದು ನೋಡಕ್ ಚೆನ್ನಾಗೈತೆ, ಅವರಿಬ್ರು ಫ್ರೆಂಡ್ಶಿಪ್ನು ಚೆನ್ನಾಗೈತೆ.
ಚೆನ್ನಾಗಿದೆ ಅಂತೀರಾ? ಓಕೆ, ಈಗ ಮೋಕ್ಷಿತು ಮತ್ತೆ ಯಾರು ಗೌತಮಿ ಇದ್ರ, ಅವ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಅವರು ಚೆನ್ನಾಗಿ ಆಡ್ತಾವ್ರೆ, ಸ್ವಲ್ಪ ಅಲ್ಲಿ ಇಲ್ಲಿ ಮಾಡ್ತಾರೆ.
ಅಲ್ಲೆಲ್ಲಿ ಮಿಸ್ ಮಾಡ್ತಾರೆ ಅಂತೀರಾ?
ಹಾ,
ಓಕೆ, ಮಂಜಾನ ಅವರೆಲ್ಲ ಹೇಗೆ ಆಡ್ತಾರ ಅಂತ?
ಮಂಜಣ್ಣ ಚೆನ್ನಾಗಿ ಆಡ್ತಾರೆ, ತಲೆ ಉಪಯೋಗಿಸ್ತಾರೆ ಅವರು, ಚೆನ್ನಾಗಿ ಆಡ್ತಾರೆ.
ಹಾ,
ಒಂದ್ ಸ್ವಲ್ಪ ಜಗಳ ಜಾಸ್ತಿ ಜೋರ್ ಮಾಡ್ತಾರೆ, ಹಂಗಾಗಿ ಅವ್ರದ್ದು.
ಸ್ವಲ್ಪ ಡೌಟ್ ಅಂತೀರಾ?
ಹಾ.
ಓಕೆ ಬ್ರೋ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ.
ಹಾ, ಓಕೆ, ಯಾರು ಇಷ್ಟ?
ನೋಡ್ತೀರಿ. ಹನುಮಂತ.
ಯಾಕೆ ಹನುಮಂತ ಇಷ್ಟ?
ಅವ್ನ್ ಚೆನ್ನಾಗ್ ಆಡ್ತಾನೆ ಗೇಮ್ಸ್ ಎಲ್ಲ, ಅದರಿಂದ.
ಓಕೆ, ಅದಕ್ಕೆನಾ? ಓಕೆ, ಬಿಗ್ ಬಾಸ್ ಮನೇಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಎಲ್ಲಾರು ಚೆನ್ನಾಗ್ ಆಡ್ತಾರೆ ಗೇಮು, ಎಲ್ಲಾರು ಗೆಲ್ಬೇಕಂತ ಆಸೆ.
ಓಕೆ, ಇಷ್ಟ ಆಗಲ್ಲ ಅಂದ್ರೆ ಯಾರು?
ಇಷ್ಟ ಆಗೋದು ಯಾರು ಇಲ್ಲ.
ಯಾರಿಲ್ವಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತ ಮತ್ತೆ ಇನ್ನೊಬ್ನು ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನೋಡಿಸ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಹನುಮಂತು.
ಓಕೆ, ಅವರು ಚೆನ್ನಾಗಿ ಆಡ್ತಿದಾರ ಬಿಗ್ ಬಾಸ್ ಅಲ್ಲಿ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗ ಭವ್ಯ.
ಭವ್ಯ. ಯಾಕೆ?
ಗೊತ್ತಿಲ್ಲ.
ಜಗಳ ಮಾಡ್ತಾಳೆ ಅಂತನಾ?
ಹಾ, ತುಂಬಾ ಜಗಳ ಮಾಡ್ತಾಳೆ.
ಓಕೆ, ಚೈತ್ರ ಅವ್ರ ಬಗ್ಗೆ, ಶಿಶಿರ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ನಿನ್ನೆ ಎಪಿಸೋಡ್ ಫುಲ್ ಜಗಳ ಆಯ್ತು,
ಆ ಸೀನ್ ನೋಡಿಲ್ಲ ಸರ್, ಆ ಎಪಿಸೋಡ್ ನೋಡಿಲ್ಲ ನಾನು.
ನೋಡಿಲ್ವಾ? ಓಕೆ, ಚೆನ್ನಾಗಿತ್ತ ಹೋಗ್ಲಿ ಬಿಗ್ ಬಾಸ್?
ಹಾ, ಚೆನ್ನಾಗಿತ್ತು.
Thank you. ನಿನ್ನೆ ಎಪಿಸೋಡ್ ಅಲ್ಲಿ ಬಂದ್ಬಿಟ್ಟು ಯಾರು ಚೈತ್ರದು ಮತ್ತೆ ಶಿಶಿರ್ದು ಜಗಳ ಆಯ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಚೈತ್ರ ಅಕ್ಕದು ಸ್ವಲ್ಪ ತಪ್ಪಿದೆ. ಚೈತ್ರ ಅಕ್ಕ ಹಾಗೆ ಮಾತಾಡಬಾರ್ದಿತ್ತು. ಮತ್ತೆ ಕೊನೆಗೆ ಸುಶೀರ್ ಅಣ್ಣಗೆ ಸಾರಿ ಕೇಳಿದ್ರಲ್ಲ, ಹಾಗಾಗಿ ಅವ್ರು ಕ್ಷಮಿಸ್ಬೇಕಿತ್ತು ಸರ್, ಕ್ಷಮಿಸಿಲ್ಲ. ಲಾಸ್ಟ್ ಸೀಸನ್ ಅಲ್ಲಿ ರಾಮಾಚಾರಿ ಬಂದ್ರಲ್ಲ, ಅವಾಗ ಮತ್ತೆ ಇನ್ನೊಂದು ಅಣ್ಣ ತಂಗಿ ಇದು ಡ್ಯಾನ್ಸ್ ನಡೀತಲ್ಲ, ಅವಾಗ ಚೆನ್ನಾಗಿ ಮಾಡಿದ್ರು ಸರ್.
ಹೌದಾ?
ಇಬ್ರು ಒಂದ್ಕೊಂದ್ ಸೂಪರ್ ಆಗಿ ಮಾಡಿದ್ರು ಸರ್.
ಅಂದ್ರೆ ಚೈತ್ರ ಅವರು
ಮಾತಾಡಿದ್ದು ತಪ್ಪು ಸರ್, ಆ ತರ ಮಾತಾಡಬಾರ್ದಿತ್ತು. ಏನ ಪರವಾಗಿಲ್ಲ, ಸಾರಿ ಕೇಳಿದ್ರು ಕೊನೆಗೆ. ಸುಶೀರ್ ಅಣ್ಣ ಕ್ಷಮಿಸಿದ್ದಾರೆ, ಮತ್ತೆ ಚೆನ್ನಾಗ್ ಮಾಡಿದ್ರು ಸರ್. ಈ ಸರಿ ಏನ್ ಜಗಳ ಆದ್ರೂ ಒಂದ್ಕೊಂದ್ ಮಾಡಿದ್ರು ಸರ್, ಆ ತರ ಏನಿಲ್ಲ.
ಓಕೆ, ಆದ್ರೆ ಈ ವೀಕ್ ಅಲ್ಲಿ ಬೆಸ್ಟ್ ಪರ್ಫಾರ್ಮರ್ ಯಾರು ಆಗ್ಬೋದು ಅಂತೀರಾ?
ಈ ವೀಕಲ್ಲಿ ಅಂದ್ರೆ ಸುಶೀರ್ ಅಣ್ಣ, ಇಲ್ಲ ಅಂದ್ರೆ ಹನುಮಂತ ಅಣ್ಣ, ಮೋಕ್ಷಿತ ಅಷ್ಟೇ ಸರ್.
ಓಕೆ, ಅಂದ್ರೆ ಚೆನ್ನಾಗಿ ಆಡಿದ್ರ ಅಂತ ಈ ವೀಕ್ ಅಲ್ಲಿ?
ಚೆನ್ನಾಗ್ ಆಡಿದ್ದಾರೆ ಸರ್, ಯಾರು ಇದು ಮಾಡಿಲ್ಲ. ಗೋಲ್ಡ್ ಮಾವ ಅವರೊಬ್ರೇ ಸ್ವಲ್ಪ ಇದು ಮಾಡಿದ್ದಾರೆ.
ಕಳಪೆ ಅಂದ್ರೆ ಯಾರು ಈ ವಾರ?
ಕಡಿಮೆ ಅಂದ್ರೆ ಭವ್ಯ ಓವರ್ ಆಕ್ಟಿಂಗ್ ಮಾಡ್ತಾಳೆ ಸರ್.
ಕಳಪೆ
ಭವ್ಯ ಬಿಟ್ರೆ ಗೋಲ್ಡ್ ಅಣ್ಣ, ಅವ್ನ್ ಬಿಟ್ರೆ ಇಬ್ರೇ ಯಾರಿಲ್ಲ ಸರ್. ಉಳ್ದವರೆಲ್ಲ ಚೆನ್ನಾಗೇ ಆಡಿದ್ದಾರೆ ಅಷ್ಟೇ ಸರ್.
ಇಲ್ಲ ಜೈಲಿಗೆ ಹೋಗೋರು ಈ ವಾರ
ಈ ವಾರ ಜೈಲ್ಗೆ ಯಾರು ಹೋಗೋದಂದ್ರೆ ಜೈಲ್ಗೆ ಭವ್ಯಕ್ಕ ಬಿಟ್ರೆ ಯಾರು ಹೋಗಲ್ಲ ಸರ್.
ಯಾರು ಹೋಗಲ್ಲ ಅಂತೀರಾ?
ಭವ್ಯಕ್ಕನೇ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡೋದು ಸರ್, ಅವ್ರು ಬಿಟ್ರೆ ಯಾರು ಇಲ್ಲ.
ಓಕೆ, ಅವರೇ ಹೋಗ್ಬೇಕಾ ಜೈಲಿಗೆ ಅಥವಾ ಹೇಗೆ?
ಅವರೇ ಹೋದ್ರೆ ಒಳ್ಳೇದೇ ಸರ್ ಸ್ವಲ್ಪ, ಯಾಕಂದ್ರೆ ಓವರ್ ಆಗಿ ಆಡ್ತಾರೆ ಅದಕ್ಕೆ.
Okay, thank you bro. Bro, Bigg Boss ನೋಡ್ತೀರಾ?
ಹಾ ಬ್ರೋ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಹನುಮಂತ.
ಹನುಮಂತ. ಯಾಕೆ ಹನುಮಂತ ಇಷ್ಟ?
ಅವ್ರು ನೋಡಾಕ ಡೀಸೆಂಟ್ ಆಗಿರ್ತಾರೆ, ಸಿಂಪಲ್ ಮಂದಿ, ನಮ್ ತರನೇ ಜನರವ್ರುನು. ರೈತರ ಪರವಾಗಿರ್ತಾರೆ, ನಾವು ರೈತರ ಮಕ್ಕಳೇ, ಅದೇ ಅವ್ರ ಇಷ್ಟ.
ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಉತ್ತರ ಕರ್ನಾಟಕ ಮಂದಿ.
ಐಶ್ವರ್ಯ.
ಐಶ್ವರ್ಯ. ಯಾಕೆ ಅಂತ?
ಇಲ್ದ ಈ ಒಬ್ರತ್ರ ಚೆನ್ನಾಗಿರ್ತಾರೆ, ಇನ್ನೊಬ್ರ ಹತ್ರ ಚೆನ್ನಾಗಿರಲ್ಲ, ಅದೊಂದು ಫೇಕು.
ಓಕೆ, ಅಷ್ಟೇನಾ?
ಮತ್ತೆ ಅಷ್ಟೇ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿದಾರ ಅಂತ?
ಭವ್ಯ.
ಅದೇ ಹೇಗ್ ಚೆನ್ನಾಗಿದಾರ ಅಂತೀರಾ?
ಕ್ಯೂಟಿಗಿದ್ದಾರೆ, ಮಗು ತರ ಆಡ್ತಾ ಇರ್ತಾರೆ, ಚೆನ್ನಾಗಿದ್ದಾರೆ.
ಓಕೆ, ಈ ಸೀಸನ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಅಂತಂದ್ರೆ ಯಾರು ಅಂತೀರಾ?
ತ್ರಿವಿಕ್ರಮ್.
ರೇವಿಕಾ. ಚೆನ್ನಾಗಿ ಆಡ್ತಾರ ಅವರೆಲ್ಲ.
ಹಾ.
ಓಕೆ, ಯಾರು ಮೋಕ್ಷಿತ್ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಅವ್ರು ಆಡ್ತಾರೆ, ಅಷ್ಟಕ್ಕಷ್ಟೇ ಅವ್ರು ಆಡೋದು, ಜಾಸ್ತಿ ಎಲ್ಲ ಆಡಲ್ಲ.
ಅಷ್ಟೇ. ಮತ್ತೆ ಇವರೆಲ್ಲ ಓಕೆ, ಸುದೀಪ್ ಅವರು ಚೈತ್ರ ಅವ್ರಿಗೆ ಫುಲ್ ಕ್ಲಾಸ್ ತಗೊಂಡ್ರು ಸಾಟರ್ಡೆ ಎಪಿಸೋಡ್ ಅಲ್ಲಿ, ನೋಡಿದ್ರಾ?
ಹಾ, ಅದು ಅವರು
ಹೇಗಿತ್ತು?
ಚೆನ್ನಾಗಿತ್ತು.
ಮಾಡಿದ ತಪ್ಪು. ಅದು ಹೋದ ವರ್ಷ ವರ್ತೂರವ್ರು ಇದ್ರು, ಅವರು ಹೇಳಿದ್ರೆ ಅವರು ಹೇಳ್ಬೋದಾಗಿತ್ತು, ಆದ್ರೆ ಅವ್ರು ಹೇಳಿಲ್ಲ, ಇವ್ರು ಹೇಳಿದ್ದಾರೆ. ಅದು ತಪ್ಪೇ, ಅದು ಇನ್ನೊಂದ್ ಗೀತ ಮಾಡ್ಬಾರ್ದು ಅವರು ಅಷ್ಟೇ.
ಅಷ್ಟೇ ಅಂತೀರಾ? ಓಕೆ, ಅದೇ ಧನರಾಜು ಮತ್ತೆ ಮೋಕ್ಷಿತ್ ಜಗಳ ಫುಲ್ ಜೋರಿತ್ತು ಮೊನ್ನೆ ಎಲ್ಲ.
ಹ್ಮ್.
ಜಗಳ ಬೇಕು ಅಂತ ಆಡ್ತಿದಾರ ಅಂತೀರಾ ಅಥವಾ ಹೇಗಂತೀರಾ?
ಓ, ಇವ್ರದ್ದು ತಪ್ಪಿಕೊಂಡು ಅವ್ರದ್ದು ತಪ್ಪಿಕೊಂಡು ಜಗಳಗಳಾಡೋರು ಅವರು. ಒಬ್ರು ಅಂದ್ರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರಲ್ಲ ಅವರು. ಜಗಳಗಳು ಜಾಸ್ತಿ ಆಡೋದೇ ಅವ್ರ ಮನೆಯಲ್ಲಿ.
ಓಕೆ ಓಕೆ, ಬಿಗ್ ಬಾಸ್ ಅಂದ್ರೆ ಏನು ಅಂತ ಕೊನೆಯದಾಗಿ?
ಬಿಗ್ ಬಾಸ್ ಅಂದ್ರೆ
ಏನ್ ಬರೀ ಜಗಳ ಅಂತನಾ ಅಥವಾ ಪ್ರೀತಿ ಅಂತನಾ ಅಥವಾ ಹೇಗೆ ಅಂತ?
ರಿಲೇಟಿವ್ಸ್ ತರ ಇರ್ತಾರೆ ಎಲ್ಲಾರ ಜೊತೆಗೂನು.
ಓಕೆ.
ಎಲ್ಲಾರು ಚೆನ್ನಾಗೈತೆ.